ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ನಿಡಗುಂದಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಮುದ್ದೇಬಿಹಾಳ್ ಬಾಗಲಕೋಟೆ ಬಂದ್ಬಿಟ್ಟು ನಿಡಗುಂದಿ ಆಲಮಟ್ಟಿ, ಬಿಜಾಪುರ ಟು ಹೊಸಪೇಟೆ ವಾಯ್ ಬಂದ್ಬಿಟ್ಟು ನಿಡಗುಂದಿ ಇಳಕಲ್ ಕುಷ್ಟಗಿ ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಾರೆ. K 35 F 406. ನೋಡೆಲ್ಲ BS6 ಗಾಡಿ ಬಂತು. ಹಿರೇಕೆರೂರು ಗುಡ್ಡಾಪುರ ವಾಯ್ ಬಂದ್ಬಿಟ್ಟು ಬ್ಯಾಡಗಿ, ಹಾವೇರಿ, ಗದಗ್, ಇಳಕಲ್, ಬಿಜಾಪುರ್, ಗುಡ್ಡಾಪುರ. ಹಿರೇಕೆರೂರು ಡಿಪೋ ಆಪರೇಟ್ ಮಾಡ್ತಿರೋದು. BS6 ಗಾಡಿ ಆಪರೇಟ್ ಮಾಡ್ತಿರೋದು. K 27 F 858. ಇನ್ನು ಸಿಕ್ಕಾಪಟ್ಟೆ ಗಾಡಿ ಬರ್ತವೆ ಗೈಸ್ ಇಲ್ಲಿ. ಅದು ಒಂದು ಸೆಂಟರ್ ಪಾಯಿಂಟ್ ಇದ್ದಂಗೆ ಇಲ್ಲಿ. ನೋಡಿ, ಇಲ್ಲಿ ಮುದ್ದೇಬಿಹಾಳ ಡಿಪೋ ನಿಂತಿದೆ ಗೈಸ್. ಓಡಿಲ್ಲ ಗೈಸ್, ಮುದ್ದೇಬಿಹಾಳ ನಿಡಗುಂದಿನೇ ಇರ್ಬೋದು ಅನ್ಸುತ್ತೆ. ಹಿರೇಕೆರೂರು ಗುಡ್ಡಾಪುರ. ನೋಡಿ, ಹಾವೇರಿ, ಗದಗ್, ಇಳಕಲ್, ಬಿಜಾಪುರ. ಬಿಜಾಪುರ ಟು ಕೊಪ್ಪಳ ವಾಯ್ ಬಂದ್ಬಿಟ್ಟು ನಿಡಗುಂದಿ, ಆಲಮಟ್ಟಿ, ಇಳಕಲ್, ಕುಷ್ಟಗಿ. ಕೊಪ್ಪಳ ಡಿಪೋ ಆಪರೇಟ್ ಮಾಡ್ತಿರೋದು. ನೋಡಿ, MC ಆಗಿದೆ, ಸಖತ್ತಾಗಿದೆ ಗಾಡಿ ಮಾತ್ರ. KMS bullet ಇದು. K 37 F 880 ಗಾಡಿ ನಂಬರ್. ಇಲ್ಲೊಂದು ಸಿಟಿ ಗಾಡಿ ಬಂತು, ನೋಡೋಣ ಬನ್ನಿ ಗೈಸ್. ಅಲ್ಲೇ ಸ್ಟಾಪ್ ಆಯ್ತು ಗಾಡಿ. ಎರಡು ಗಾಡಿ. ಓ, ಆ ಕಡೆ ಪಾರ್ಕಿಂಗ್ ಅಂತ. ಮುದ್ದೇಬಿಹಾಳ ಇರ್ಬೋದು, ಸಾರಿ, ಬಸವನ ಬಾಗೇವಾಡಿ ಡಿಪೋ ಇದು. ನಿಡಗುಂದಿ ಬಸವನ ಬಾಗೇವಾಡಿ K 28 F 1922. Long ಬಂತು ಗಾಡಿ. ಬಿಜಾಪುರ ಟು ಹುಣಸೂರು ವಾಯ್ ಬಂದ್ಬಿಟ್ಟು ನಿಡಗುಂದಿ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ಹಿರಿಯೂರು, ನಾಗಮಂಗಲ, ಶ್ರೀರಂಗಪಟ್ಟಣ, ಮೈಸೂರು, ಹುಣಸೂರು. ಲಾಂಗ್ ರೈಡರ್ ಗಾಡಿ ಇದು. ಹುಣಸೂರು ಡಿಪೋ ಆಪರೇಟ್ ಮಾಡ್ತಿರೋದು. K 20, ಸಾರಿ, 09 F 5408 ಗಾಡಿ ನಂಬರ್ ಬಂದ್ಬಿಟ್ಟು.
ಲಾಂಗ್ ರೈಡರ್ ಗಾಡಿ. ಮುದ್ದೇಬಿಹಾಳ್ ಟು ಬಾಗಲಕೋಟೆ ಬಂದ್ಬಿಟ್ಟು ನಿಡಗುಂದಿ, ಆಲಮಟ್ಟಿ, ರಾಂಪುರ್, ಭಗವತಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ರೂಟಲ್ಲಿ. ನೋಡಿ ಗೈಸ್, ಬಂತು ಗಾಡಿ ಬಿಜಾಪುರ ಟು ಹುಣಸೂರು ಲಾಂಗ್ ರೈಡರ್ ಗಾಡಿ ಇದು. KSRTCಲಿ ಬಂದ್ಬಿಟ್ಟು ಸಖತ್ತಿದೆ ಮಾತ್ರ ಇಲ್ಲಿ. ಇಲ್ಲಿ ಅದು ಬಾಗಲಕೋಟೆ ವಾಯುವ್ಯ, ಇದು ಬಸವನ ಬಾಗೇವಾಡಿ, ಇದು ಬಸವನ ಬಾಗೇವಾಡಿ ಸಿಟಿ ಗಾಡಿ. ನೋಡಿ ಗೈಸ್, ಚಡಚಣ ಟು ಇಳಕಲ್ ವಾಯ್ ಬಂದ್ಬಿಟ್ಟು ಜಳಕಿ, ನಿಡಗುಂದಿ, ಜಾವೂರು, ಜೇವೂರು ಅಂತೆ, ಜೇವೂರು, ಬಿಜಾಪುರ್, ನಿಡಗುಂದಿ, ಹುನಗುಂದ, ಇಳಕಲ್. ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ. BS6 ಗಾಡಿ, KA 29 F 1550 ಗಾಡಿ, ಫ್ರಂಟ್ ಡೋರ್ ಗಾಡಿ, BS6. ಇದು ಯಾಕೆ ಈ ಕಲರ್ ನಿಮ್ಗೆ ಇಷ್ಟ ಇದ್ರೆ ನೋಡಿ, ನನಗಂತೂ ಗ್ರೀನ್ ಕಲರೇ ಇಷ್ಟ ಗಾಡೀಲಿ ವಾಯುವ್ಯದಲ್ಲಿ. ಚಡಚಣ, ಇಳಕಲ್, ವಾಯ್ ಬಿಜಾಪುರ್, ನಿಡಗುಂದಿ, ಆಲಮಟ್ಟಿ, ಹುನಗುಂದ. ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಇದು. ನೋಡಿ, ಅಲ್ಲೊಂದು ಬಸವನ ಬಾಗೇವಾಡಿ ಡಿಪೋ ಬಂತು ಗಾಡಿ, ವಾಯ ಹೆಬ್ಬಾಳ, ನಿಡಗುಂದಿ, K 28 F 2217, BS6 ಗಾಡಿ ಬಂತು. ಬನ್ನಿ ಗೈಸ್, ಯಾವ ರೂಟ್ ಅಂತ. ಮುದ್ದೇಬಿಹಾಳ್ ಮಂಗಳೂರು ಲಾಂಗ್ ರೈಡರ್ ಇದು, ನೈಟ್ ರೈಡರ್ ಗಾಡಿ. ನೋಡೋಣ ಬನ್ನಿ ಗೈಸ್. ಮುದ್ದೇಬಿಹಾಳ್ ಮಂಗಳೂರು ಮಾಡ್ತಾ ಇದ್ದಾನೆ. ಹೊಸ BS6 ಗಾಡಿ. ಬಂದ್ಬಿಟ್ಟು ಹುಬ್ಬಳ್ಳಿ, ನಿಡಗುಂದಿ, ಬಾಗಲಕೋಟೆ, ಹುಬ್ಬಳ್ಳಿ, ಶಿರಸಿ, ಕುಮಟಾ, ಕುಂದಾಪುರ, ಉಡುಪಿ, ಮಂಗಳೂರು. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಿರೋದು. K 28 F 2485 ಗಾಡಿ ನಂಬರ್. ಎಸ್, ಡೆಕೋರೇಷನ್ ಗಾಡಿ ಬಂತು, ಹೈದರಾಬಾದ್ ಟು ಬಾದಾಮಿ. ನೋಡೋಣ ಶ್ರೀ ಬನಶಂಕರಿ ಕೃಪಾ, ಹೈದರಾಬಾದ್, ಬಾದಾಮಿ ವಾಯ ಬಂದ್ಬಿಟ್ಟು ಗುರುಮಠಕಲ್, ಯಾದಗಿರಿ, ಸುರಪುರ, ತಾಳಿಕೋಟೆ, ಮುದ್ದೇಬಿಹಾಳ, ಬಾಗಲಕೋಟೆ, ಬಾದಾಮಿ ಡಿಪೋ ಆಪರೇಟ್ ಮಾಡ್ತಿರೋದು. ಕೊಲ್ಲಾಪುರ ಟು ಸುರಪುರ ವಾಯ ಬಂದ್ಬಿಟ್ಟು ನಿಡಗುಂದಿ, ಸಾರಿ, ನಿಪ್ಪಾಣಿ, ಚಿಕ್ಕೋಡಿ, ಮಹಾಲಿಂಗಪುರ, ಮುಧೋಳ್, ಬಾಗಲಕೋಟೆ, ಮುದ್ದೇಬಿಹಾಳ. ನೋಡಿ, ಇದು ಯಾವ ಡಿಪೋ ಅಂತ ಗೊತ್ತಿಲ್ಲ, ಸಿಗಲಿಲ್ಲ. K 42 F 1468 BS3 ಗಾಡಿ. ಇಂಟ್ರೆಸ್ಟೆಡ್. ಅಲ್ಲೊಂದು ಬಂತು ನೋಡಿ ಗೈಸ್. ಇಳಕಲ್ ಶಿರ್ಡಿ ವಾಯ ಬಂದ್ಬಿಟ್ಟು ಹುನಗುಂದ, ನಿಡಗುಂದಿ, ಬಿಜಾಪುರ, ಸೊಲ್ಲಾಪುರ, ಹುಮನಾಬಾದ್. ನಿಪ್ಪಾಣಿ ಡಿಪೋ ಗೈಸ್ ಇದು. ಬಿಜಾಪುರ ಟು ಹೊಸಪೇಟೆ ವಾಯ ಬಂದ್ಬಿಟ್ಟು ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ. ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಾರೆ. K 35 F 13. Kollapur to Ilkal via Jalaki, Bijapur, Nidagundi, Almatti, Pampa, Hungund. Ilkal depot operate ಮಾಡ್ತಿರೋದು. K 29 F 1348 Eicher ಗಾಡಿ. ನೋಡಿ, ಅಲ್ಲೊಂದು ಬಂತು ಹೊಸಪೇಟೆ ಟು ಬಿಜಾಪುರ್ ಐಚರ್ ಗಾಡಿ. ಅದನ್ನು ಬಿಜಾಪುರ್ ಫಸ್ಟ್ ಡಿಪೋ ಅನ್ಸುತ್ತೆ. ಹೌದು, ಎಸ್, ಬಿಜಾಪುರ್ ಫಸ್ಟ್ ಡಿಪೋ ಅನ್ನೋ ಗಾಡಿ ಅದು. ವಾಯ ಬಂದ್ಬಿಟ್ಟು ಕುಷ್ಟಗಿ, ಇಳಕಲ್, ಹುನಗುಂದ, ಆಲಮಟ್ಟಿ, ನಿಡಗುಂದಿ, ಬಿಜಾಪುರ್ ಟು ಬಿಜಾಪುರ್ ವಾಯ ಬಂದ್ಬಿಟ್ಟು ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ. ಬಿಜಾಪುರ್ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ. K 28 F 2216. ನೋಡಿ, ಒಂದೇ ಗಾಡಿ ನಿಂತಿರೋದು ಇಲ್ಲಿ ಇವಾಗ. ಅಲ್ಲಿರೋದು ಆಗ್ತಿರೋದು ಇಂದಿರಾ ಕ್ಯಾಂಟೀನು ಹೊಸದಾಗ್ತಿದೆ ಅನ್ಸ್ಕೊಳ್ತೀನಿ. ಸುವಾಸ ಗಾಡಿ ಬಂದಿದೆ, ನಾನ್ ಸ್ಟಾಪ್ ಸರ್ವಿಸ್ ಮಾಡಿದ್ದಾರೆ. ಬಸವನ ಬಾಗೇವಾಡಿ, ನಿಡಗುಂದಿ, ಹೆಬ್ಬಾಳ ಕಡೆ ರೈತ ಗ್ರೀನ್. ನೋಡಿ, ಆ ಥರ ಲಿವರ್ ಹೊಡೆದಿದ್ದಾರೆ. ಇದೇ ಥರ ಲಿವರ್ KSRTC ಅವರು ಇವಾಗ ಇದೇ ಥರ ಕಾಣ್ತೀವಿ ಅವರು ಗಾಡಿ. ಈಗ ಆ ನಗರ ಸಾರಿಗೆ ಅಂದ್ಬಿಟ್ಟು ನೋಡಿ, ಇದೇ ಥರನೇ ಇದೆ ಅವು ಗಾಡಿ. ನೋಡಿ, ಸುವಾಸ ಗಾಡಿ ಇವೆಲ್ಲ. ಪೇಂಟಿಂಗ್ ನೋಡಿ ಕಾಣಿಸ್ತಿದೆ ಒಳಗಡೆ. ಸುವಾಸ ಪೇಂಟಿಂಗ್ ಹೊಡಿತಾರೆ ಇದಕ್ಕೆಲ್ಲ. ಇದು ಬಂದ್ಬಿಟ್ಟು ಮುದ್ದೇಬಿಹಾಳ ಬಾಗಲಕೋಟೆ ವಾಯ ಬಂದ್ಬಿಟ್ಟು ನಿಡಗುಂದಿ, ಆಲಮಟ್ಟಿ, ಪಂಪ, ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಿರೋದು. K 29 F 1177, 75, ಸಾರಿ, 75. ಬಾಗಲಕೋಟೆ ಡಿಪೋ ಆಪ್ರೇಟ್ ಮಾಡ್ತಿರೋದು. ಓಕೆ, ಇಲ್ಲ ವಿಡಿಯೋ ಎಂಡ್ ಮಾಡ್ತೀನಿ. ಬೈ ಗೈಸ್, ಸಪೋರ್ಟ್ ಮಾಡಿ. ಎಸ್, ದಾಂಡೇಲಿ ಟು ಮುದ್ದೇಬಿಹಾಳ ವಾಯ ಬಂದ್ಬಿಟ್ಟು ಧಾರವಾಡ, ಹುಬ್ಬಳ್ಳಿ, Nargund, Navalgund, Gaddakere cross, Bagalkot, Nidagundi, Muddebihal. Dandeli depot operate ಮಾಡ್ತಾರೆ. K 25 F 3524. Board ಇಲ್ಲ. Kalaburagi to Basavana Bagewadi, Sindagi, Jevargi, Sindagi, Bijapur, Nidagundi, Basavana Bagewadi. ಇಲ್ಲಿ ಬಂತು ಗಾಡಿ, BS3 ಗಾಡಿ. Kalaburagi Basavana Bagewadi, Afzalpur, sorry sir, route change. Afzalpur, Sindagi, Almela, Devarapuri. K 28 F 2143. Basavana Bagewadi depot operate ಮಾಡ್ತಿರೋದು. ಇಲ್ಲೊಂದು ಬಂತು ಗಾಡಿ ನೋಡಿ, ನಾಲ್ತೋಡ ಮಂಗಳೂರು ವಾಯ್ ಬಂದ್ಬಿಟ್ಟು ಮುದ್ದೇಬಿಹಾಳು, ಹುಬ್ಬಳ್ಳಿ, ಸಾರಿ ಬಾಗಲಕೋಟೆ, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಅಂಕೋಲಾ, ಉಡುಪಿ. K 28 F 2585 Muddebihal depot operate ಮಾಡ್ತಿರೋದು ನೋಡಿ. ಆರನ್ ಯಾವ ಥರ ಹಾಕಿದ್ರೆ ಎಷ್ಟು ಸೌಂಡ್ ಬರೋದು, ಸೌಂಡ್ ಕಿವಿನೇ ಹೋಗ್ತಾ ಇದ್ರು ನೋಡಿ. ಬಿಜಾಪುರ ಟು ಸಿನ್ನೂರ್ ವಾಯ್ ಬಂದ್ಬಿಟ್ಟು ನಿಡಗುಂದಿ, ಆಲ್ಮಟ್ಟಿ, ಪಂಪ, ಸಂಗ್ ಕ್ರಾಸ್, ಹುನಗುಂದ, ಇಳಕಲ್, ಕುಷ್ಟಗಿ. ಸಿನ್ನೂರು ಡಿಪೋ ಆಪರೇಟ್ ಮಾಡ್ತಿರೋದು. K 36 F 1561. ಅಲ್ಲಿ ಬಂದ್ಬಿಟ್ಟು ಯಾವ ರೂಟ್ ಬರೋದು? ಬಳ್ಳಾರಿ ಇಂಡಿ ವಾಯ್ ಬಂದ್ಬಿಟ್ಟು ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ಬಿಜಾಪುರ್, ಇಂಡಿ. ಹೊಸಪೇಟೆ ಡಿಪೋ ಆಪರೇಟ್ ಮಾಡ್ತಿರೋದು ಗಾಡಿನ. K 35 F 1436. ಅದು ಬಂದ್ಬಿಟ್ಟು ಶ್ರೀ ರೇಣುಕಾ ದೇವಿ ಪ್ರಸನ್ನ ಅಂದ್ಬಿಟ್ಟು ಮುದ್ದೇಬಿಹಾಳ, ನಿಡಗುಂದಿ, ಆಲ್ಮಟ್ಟಿ, ರಾಂಪುರ್, ಬಾಗಲಕೋಟೆ.
ಟೈಮ್ ಆಯ್ತು.
ನೋಡಿ ಗೈಸ್, ಬಾಗಲಕೋಟೆ ಟು ಮುದ್ದೇಬಿಹಾಳ. ವಾವ್, ಸಿಕ್ಕಾಪಟ್ಟೆ 5 ನಿಮಿಷಕ್ಕೊಂದು ಗಾಡಿ ಇವೆಲ್ಲ. ಅಲ್ಲಿ ಬಂದಿದೆ ಬನ್ನಿ ಗೈಸ್, ವಾಯುವ್ಯ ಗಾಡಿ ಭಟ್ಕಳ ಮುದ್ದೇಬಿಹಾಳ ಹೊಸ ರೂಟು.
ಅಲ್ಲಿ ಏನಾಗುತ್ತೆ ಗಾಡಿ?
ಬಳ್ಳಾರಿ ಇಂಡಿ.
ಇಲ್ಲಿ ಭಟ್ಕಳ, ಮುದ್ದೇಬಿಹಾಳ ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ಸಾರಿ, ಕುಮಟಾ, ಶಿರಸಿ, ಹುಬ್ಬಳ್ಳಿ, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ. ಭಟ್ಕಳ ಡಿಪೋ ಆಪರೇಟ್ ಮಾಡ್ತಾರೆ K 31 F 1563.
Yeah.